Welcome to Mobile Tech in Kannada. Subscribe to this channel.
Mobile tech in Kannada YouTube ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ನಮಸ್ತೆ, mobile tech in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಸ್ನೇಹಿತ ಪವನ್ ಮಾತಾಡ್ತಾ ಇರೋದು. ಸ್ನೇಹಿತರೆ, ನಮ್ಮ WhatsApp ಸಮೂಹ ಪ್ರಾರಂಭವಾಗಿ ಎರಡು ವರ್ಷವನ್ನು ಪೂರೈಸಿದೆ. ನಾವು ಮೊನ್ನೆ ಆ್ಯನಿಮಲ್ ಡೇ ಮಾಡಿದ ದಿನ ನಮ್ಮ YouTube ಚಾನಲನ್ನು ಕೂಡ ಓಪನ್ ಮಾಡಿದ್ದೀವಿ. ಎಲ್ಲರೂ ಕೂಡ ಸಹಕಾರ ಮಾಡ್ತಾಯಿದ್ದೀರಾ, ಅದೇ ರೀತಿ ಮುಂದೆ ಸಹಕಾರ ಕೊಡಿ. ಮತ್ತು ನಾವು ಈ ಗುಂಪನ್ನು ರಚಿಸಿರೋದು ಇಷ್ಟೇ ಉದ್ದೇಶ, ನಮ್ಮಿಂದ ಇನ್ನಿದ್ದವ್ರಿಗೆ ಎಲ್ಪ್ ಆಗಬೇಕು. ನಮ್ಮ ಕೈಯಲ್ಲಾದಷ್ಟು ಸಹಾಯವನ್ನು ನಾವು ಮಾಡ್ತೀವಿ, ನಾವು ತಿಳ್ಕೊಂಡಿರೋದನ್ನು ಇತರರಿಗೂ ಹಂಚುತ್ತೀವಿ. ಮತ್ತು ಇದೇ ರೀತಿ ಯಾವಾಗಲೂ ನಿಮ್ಮ ಬೆಂಬಲವೂ ಸಹ ನಮಗೆ ಇರಬೇಕು ಸ್ನೇಹಿತರೆ. ಮತ್ತು ನಮ್ಮ ಗುಂಪಿಗೆ ನೀವು ಸೇರಬೇಕು ಅಂದ್ಕೊಂಡಲ್ಲಿ ನಿರಂಜನ್ ಅವರು ರೂಲ್ಸನ್ನೆಲ್ಲ ನಿಮಗೆ ಹೇಳ್ತಾರೆ. ಜೊತೆಗೆ ಈ ರೂಲ್ಸ್ಗೆ ನೀವು ಒಪ್ಪಿದ್ದಲ್ಲಿ ಮಾತ್ರ ನಮ್ಮ WhatsApp ಸಂಖ್ಯೆಗೆ ನೀವು ಮೆಸೇಜನ್ನು ಹಾಕ್ಬೋದು. ಆಂಜನೇಯ ಅವರು WhatsApp ಸಂಖ್ಯೆಯನ್ನು ನಿಮಗೆ ಕೊಡ್ತಾರೆ. ಸ್ನೇಹಿತರೆ, ನೀವು ಕಲೀರಿ ಮತ್ತು ನೀವು ಇತರರಿಗೂ ಕಲಿಸಿ. ಇದು ಟೆಕ್ನಾಲಜಿ ಸಮೂಹ ಆಗಿರೋದ್ರಿಂದ ಈ ಗುಂಪನ್ನು ಎಲ್ಲರೂ ಚೆನ್ನಾಗಿ ನಡೆಸ್ಕೊಂಡು ಹೋಗಿ ಅಂತ ಹೇಳ್ತಾ ನನ್ನ ಧ್ವನಿ ಸಂದೇಶವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ.
ಹಾಯ್, mobile tech in ಕನ್ನಡದ ಎಲ್ಲ ಸದಸ್ಯರಿಗೆ ಹಾಗೂ ಸಬ್ಸ್ಕ್ರೈಬರ್ಸ್ಗಳಿಗೆ ನಮಸ್ಕಾರ. ನಾನು ನಿರಂಜನ್ ಮಾತಾಡ್ತಿರೋದು. ಸ್ನೇಹಿತರೆ, ನಮ್ಮ ಗ್ರೂಪಿಗೆ ಸೇರಬೇಕಾದ್ರೆ ತಾವು ಕೆಲವು ನಿಯಮಗಳನ್ನು ಪಾಲಿಸಲೇಬೇಕಾಗಿರುತ್ತೆ. ಯಾಕಪ್ಪ ಅಂತಂದರೆ ಆ ಗುಂಪು ಅಂದಮೇಲೆ ಕೆಲವು ನಿಯಮಗಳು ಇರುತ್ತೆ. ಅದೇ ರೀತಿಯಾದಂತಹ ಕೆಲವು ನಿಯಮಗಳನ್ನು ನಾನು ಈಗ ನಿಮಗೆ ಹೇಳ್ತಾ ಇದ್ದೀನಿ. ಆ ನಿಯಮಗಳು ನೀವು ಒಪ್ಪಿಕೊಂಡಲ್ಲಿ ಕೆಳಗಡೆ ನೆಕ್ಸ್ಟ್ ಒಂದು ಮುಂದಿನ ಈ ವಿಡಿಯೋದ ಕೊನೆಯಲ್ಲಿ ಆಂಜನೇಯವರು ಮೊಬೈಲ್ ನಂಬರ್ಗಳನ್ನ ಹೇಳ್ತಾರೆ. ಆ ಮೊಬೈಲ್ ನಂಬರ್ಗಳಿಗೆ ನೀವು ಮೆಸೇಜ್ನ ಮಾಡಬೇಕಾಗುತ್ತೆ. ಹಾಗಾದರೆ ನಮ್ಮ ಗುಂಪಿಗೆ, mobile tech in Kannada ಗುಂಪಿಗೆ, WhatsApp ಗುಂಪಿಗೆ ಸೇರಬೇಕಾದ್ರೆ ಯಾವ ರೂಲ್ಸ್ಗಳಿದ್ದಾವೆಪ್ಪ ಅಂತಂದರೆ, ಮೊದಲನೇ ರೂಲ್ಸ್ ಬಂದುಬಿಟ್ಟು ಕನ್ನಡ ಭಾಷೆಯನ್ನು ಬಳಸಬೇಕು. ಅಂದರೆ ಕನ್ನಡ ಭಾಷೆಯನ್ನು ಮಾತನಾಡೋರು ಮಾತ್ರ ನಮ್ಮ ಗುಂಪಿಗೆ ಸೇರಬಹುದು. ಯಾಕಂತಂದರೆ ನಾವು ಕರ್ನಾಟಕದ ಒಂದು Kannada mobile tech in Kannada ಅಂತೇಳಿ ಗುಂಪನ್ನು ಕ್ರಿಯೇಟ್ ಮಾಡೋದ್ರಿಂದ ಮಾಡಿರೋದ್ರಿಂದ ಇಲ್ಲಿ ಕನ್ನಡ ಭಾಷೆ ಮಾತನಾಡೋರು ಮಾತ್ರ ಇಲ್ಲಿ ಸೇರ್ಕೋಬೋದು. ಇಲ್ಲಿ ಪ್ರಶ್ನೆಗಳನ್ನು ಕೇವಲ ಕನ್ನಡದಲ್ಲಿ ಮಾತ್ರ ಕೇಳಲಿಕ್ಕೆ ಅವಕಾಶ ಇರುತ್ತೆ. ಕನ್ನಡ ಬಿಟ್ಟು ಯಾವುದೇ ಬೇರೆ ಲ್ಯಾಂಗ್ವೇಜ್ಗಳನ್ನು ಬಳಸುವಂತಿರೋದಿಲ್ಲ.
ಎರಡನೇ ರೂಲ್ಸ್ ಬಂದುಬಿಟ್ಟು, ಗುಂಪಿನಲ್ಲಿ ಯಾವುದೇ ರೀತಿಯ ಪರ್ಸ್ನಲ್ ಚಾಟ್ ಅನ್ನು ಮಾಡುವಂತಿಲ್ಲ. ಅಂತಂದರೆ ಪರ್ಸ್ನಲ್ ಚಾಟ್ ಅಂದರೆ ಯಾವುದು ಅಂತಂದರೆ, ತಮ್ಮ ಸ್ನೇಹಿತರನ್ನು ಮಾತನಾಡಿಸೋದಾಗಲಿ, ಓಕೆನಾ, ಸುಮ್ಮ ಸುಮ್ಮನೆ ಗ್ರೂಪ್ನಲ್ಲಿ ಯಾವುದೋ ಒಂದು ಸಿಟ್ಟು ತೊಗೊಂಬಂದು ಸ್ನೇಹಿತನ ಬೈ ಬೈಯೋದಾಗಲಿ ಆ ರೀತಿಯಾದಂಥ ಚಾಟ್ಗಳನ್ನು ಮಾಡುವಂತಿಲ್ಲ. ಮತ್ತು ಯಾವುದೇ ಪರ್ಸ್ನಲ್ ಇನ್ಫಾರ್ಮೇಷನ್ ಕೂಡ ಇಲ್ಲಿ ಹಂಚಿಕೊಳ್ಳುವಂತಿಲ್ಲ ಅಂತ ಇದು ಕೂಡ ಎರಡನೇ ರೂಲ್ಸ್ ಆಗಿರುತ್ತೆ. ಈ ರೂಲ್ಸ್ ಕೂಡ ಒಂದು ಕಡ್ಡಾಯವಾಗಿರುತ್ತೆ. ಅಂದರೆ ಪರ್ಸ್ನಲ್ಲಾಗಿ ಯಾವುದೇ ರೀತಿಯ ಚಾಟಿಂಗನ್ನು ಮಾಡುವಂತಿಲ್ಲ. ಅಂದರೆ ಈಗ ನೋಡಿ, ಉದಾಹರಣೆಗೆ ಗುಡ್ ಮಾರ್ನಿಂಗ್, ಗುಡ್ ನೈಟ್ ವಿಶಸ್ಗಳನ್ನು ಕೂಡ ಈ ಗ್ರೂಪ್ನಲ್ಲಿ ತಿಳಿಸುವಂತೆ ಇರೋದಿಲ್ಲ. ಓಕೆನಾ, ಅದ್ರ ಬದಲಾಗಿ ಕೇವಲ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟ ಮಾಹಿತಿಗಳನ್ನು ಮಾತ್ರ, ಇನ್ಫಾರ್ಮೇಷನ್ ಮಾತ್ರ ಇಲ್ಲಿ ಶೇರ್ ಮಾಡಬೇಕಾಗಿರುತ್ತೆ. ಹಾಗಾದರೆ ಮುಂದಿನ ರೂಲ್ಸ್ ಏನಂತೇಳಿ ನೋಡ್ಕೊಂಬರೋಣ. ಆ ಸ್ನೇಹಿತರೆ, ಇನ್ನೊಂದು ಪರ್ಸ್ನಲ್ ಮೆಸೇಜ್ನ ಮಾಡುವಂತಿಲ್ಲ ಅಂತೇಳಿ ಇನ್ನೊಂದು ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಏನಪ್ಪ ಅಂತಂದರೆ, ಈಗ ಯಾವುದೇ ಒಂದು ಕ್ವಶನನ್ನು ಕೇಳ್ತಾರೆ, ಪ್ರಶ್ನೆಯನ್ನು ಕೇಳ್ತಾರೆ ಗುಂಪಿನಲ್ಲಿ, ಅವರು ಕೇಳಿದಂತಹ ಪ್ರಶ್ನೆಗೆ ಉತ್ತರವನ್ನು ಕೇವಲ ಗುಂಪಿನಲ್ಲಿ ಮಾತ್ರ ಶೇರ್ ಮಾಡಬೇಕು. ಅವರು ಅದು ಬಿಟ್ಟು ಪರ್ಸ್ನಲ್ಲಾಗಿ ಮೆಸೇಜ್ ಮಾಡೋದು ಅವರಿಗೆ ಆ ರೀತಿಯಾದಂತಹ ಯಾವುದೇ ಒಂದು ಅಧಿಕಾರ ನಮ್ಮ ಗ್ರೂಪ್ನಲ್ಲಿ ನೀಡೋರ ನೀಡಿರೋದಿಲ್ಲ. ಯಾಕಪ್ಪ ಅಂತಂದರೆ ಯಾವುದೇ ಕಾರಣಕ್ಕೂ ಬೇರೆಯವರಿಗೆ ನಾವು ಡಿಸ್ಟರ್ಬ್ ಮಾಡಬಾರ್ದು. ಅವರೇನು ಗ್ರೂಪ್ನಲ್ಲಿ ಏನು ಕ್ವಶನನ್ನು ಕೇಳ್ತಾರೋ ಆ ಕ್ವಶನ್ಗೆ ಗ್ರೂಪ್ನಲ್ಲೇ ಅವರಿಗೆ ಆನ್ಸರ್ನ ಕೊಡಬೇಕು. ಅದು ಬಿಟ್ಟು ಅವರ ಪರ್ಸ್ನಲ್ ಚಾಟಿಗೆ ಹೋಗಿ ಆನ್ಸರ್ ಕೊಡೋದು, ಅವರ ಪರ್ಸ್ನಲ್ ಚಾಟಿಗೆ ಹೋಗಿ ಅದು ಆ್ಯಪ್ ಲಿಂಕ್ ಹಾಕೋದು, ಆ ರೀತಿಯಾದಂಥ ಯಾವುದೇ ಒಂದು ಅವಕಾಶ ಇರೋದಿಲ್ಲ. ಯಾವುದೇ ಕಾರಣಕ್ಕೂ ಆ ರೀತಿ ಮಾಡಿದವರನ್ನು ತಕ್ಷಣದಲ್ಲಿ ತಕ್ಷಣದಿಂದ ತಕ್ಷಣದಲ್ಲಿ ಗ್ರೂಪ್ನಿಂದ ರಿಮೂವ್ ಮಾಡಲಾಗುತ್ತೆ. ಆ ರೀತಿಯಾದಂಥ ಅವಕಾಶಗಳು ಯಾರಿಗೂ ಇರೋದಿಲ್ಲ. ಅವ್ರು ಏನು ಪ್ರಶ್ನೆ ಕೇಳ್ತಾರೆ ಅವರಿಗೆ ಕೇವಲ ಗುಂಪಿನಲ್ಲಿ ಮಾತ್ರ ಆನ್ಸರ್ ಕೊಡಬೇಕು. ಹಾಗಾದರೆ ಮೂರಿನ ಮೂರನೇ ರೂಲ್ಸ್ ಏನಪ್ಪ ಅಂತಂದರೆ, ಮೂರನೇ ನಿಯಮ, ಓಕೆನಾ, ಗುಂಪಿನಲ್ಲಿ ಯಾವುದೇ ಅನವಶ್ಯಕತೆ ಅನವಶ್ಯಕವಾದ ಮೆಸೇಜುಗಳನ್ನು ಮಾಡುವಂತಿಲ್ಲ. ಅನವಶ್ಯಕವಾದ ಅಂತಂದರೆ ಏನು ಅಂದರೆ ತಂತ್ರಜ್ಞಾನಕ್ಕೆ ಸಂಬಂಧ ಇಲ್ಲದೇ ಇರುವಂಥ ವಿಷಯಗಳನ್ನು ಇಲ್ಲಿ ಗ್ರೂಪ್ನಲ್ಲಿ ಶೇರ್ ಮಾಡಬಾರ್ದು, ಓಕೆನಾ. ಯಾವುದೇ ಲಿಂಕ್ಗಳಾಗಲಿ, ಫೇಕ್ ಲಿಂಕ್ಗಳಾಗಿರ್ತವೆ, ಓಕೆನಾ, ಫೇಕ್ ವೀಡಿಯೋಸ್ಗಳಾಗಿರ್ತವೆ, ಫೇಕ್ ನ್ಯೂಸ್ಗಳಾಗಿರ್ತವೆ, ಆ ರೀತಿಯಾದಂತಹ ಯಾವುದೇ ಮೆಸೇಜುಗಳಿಗೆ ನಮ್ಮ ಗ್ರೂಪ್ನಲ್ಲಿ ಅವಕಾಶವಿರೋದಿಲ್ಲ. ಯಾವುದೇ ಒಂದು ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಂಥ ವಿಷಯಗಳನ್ನು ಹಾಕ್ತಾ ಇದ್ದೀರಪ್ಪ ಅಂತಂದರೆ ಅದ್ರ ಬಗ್ಗೆ ನೀವು ತಿಳ್ಕೊಂಡು ನೀವು ಅದನ್ನು ಉಪಯೋಗಿಸಿದ್ದೀರಾ, ಯಾವ ರೀತಿ ಏನು ಎಲ್ಲ ಅದ್ರ ಬಗ್ಗೆ ತಿಳ್ಕೊಂಡ ಮೇಲೆ ಮಾತ್ರ ಗುಂಪಿನಲ್ಲಿ ಶೇರ್ ಮಾಡ್ಬೋದು. ಅದು ಬಿಟ್ಟು ಸುಮ್ಮ ಸುಮ್ಮನೆ ಗ್ರೂಪ್ನಲ್ಲಿ ಶೇರ್ ಮಾಡಿ, ಓಕೆನಾ, ಸುಮ್ಮ ಸುಮ್ಮನೆ ಫೇಕ್ ವೆಬ್ಸೈಟ್ಗಳನ್ನು ಗ್ರೂಪ್ನಲ್ಲಿ ಶೇರ್ ಮಾಡೋದು, ಆ ರೀತಿಯಾದಂಥ ಅವಕಾಶಗಳಿರೋದಿಲ್ಲ. ಆ ರೀತಿಯಾಗಿ ಕಂಡು ಬಂದಲ್ಲಿ ಗುಂಪಿನಿಂದ ಅವರನ್ನು ರಿಮೂವ್ ಮಾಡಲಾಗುತ್ತೆ. ಮತ್ತು ರಿಮೂವ್ ಮಾಡಿದ ಮೇಲೆ ನಾವು ಅದು ಏಕೆ ರಿಮೂವ್ ಮಾಡಿದೆ ಅಂತ ಕೂಡ ಒಂದು ವಾಯ್ಸ್ ನೋಟನ್ನು ಇವತ್ತಿಂದ ಹಾಕ್ತೇವೆ ಗ್ರೂಪ್ನಲ್ಲಿ. ಇದು ಕೂಡ ಒಂದು ಕಡ್ಡಾಯ ರೂಲ್ಸ್ ಆಗಿರುತ್ತೆ. ನಮ್ಮ ಮುಂದಿನ ರೂಲ್ಸ್ ಏನಂತೇಳಿ ನೋಡ್ಕೊಂಬರೋಣ.
ಹಾಂ ಓಕೆ. ನಾಲ್ಕನೇ ರೂಲ್ಸ್ ಏನಪ್ಪ ಅಂತಂದರೆ, ನೀವು ಗುಂಪಿನಲ್ಲಿ ಹಂಚಿಕೊಂಡ ಪ್ರಶ್ನೆಗೆ ಇಪ್ಪತ್ತ್ನಾಲ್ಕು ಗಂಟೆಯ ಒಳಗಡೆ ಉತ್ತರವನ್ನು ನೀಡಲಾಗುತ್ತದೆ, ಅಲ್ಲಿಯವರೆಗೆ ತಾವು ಕಾಯಬೇಕು. ಅಂದರೆ ಈಗ ನೀವು ಯಾವುದಾದ್ರೂ ಪ್ರಶ್ನೆಯನ್ನು ಕೇಳ್ತೀರಿ, ಮೊಬೈಲಿಗೆ ಸಂಬಂಧಪಟ್ಟಿದ್ದಾಗಲಿ ಅಥವಾ ನಿಮ್ಮ ಒಂದು ಆ್ಯಪ್ಗಳಿಗೆ ಸಂಬಂಧಪಟ್ಟಿದ್ದಾಗಲಿ ಇನ್ಫಾರ್ಮೇಷನ್ ಕೇಳ್ತೀರಿ, ಆ ಇನ್ಫಾರ್ಮೇಷನ್ನ ಇಪ್ಪತ್ತ್ನಾಲ್ಕು ಗಂಟೆ ಒಳಗಡೆ ಉತ್ತರವನ್ನು ನೀಡಲಾಗುತ್ತೆ. ಅಥವಾ ಇಪ್ಪತ್ತ್ನಾಲ್ಕು ಗಂಟೆ ಒಳಗಡೆ ಅಂದರೆ ಒಂದು ದಿನ ಒಳಗಡೆ ಯಾರು ಉತ್ತರವನ್ನು ಕೊಟ್ಟಿಲ್ಲ ಅಂತಂದರೆ ಇಪ್ಪತ್ತ್ನಾಲ್ಕು ಗಂಟೆ ಆದಮೇಲೆ ಮತ್ತೆ ಇನ್ನೊಂದು ಸಲ ನೀವು ಕ್ವಶನನ್ನು ಕೇಳ್ಬೋದು ಕೇಳಬೇಕು. ಆದರೆ ಇಪ್ಪತ್ತ್ನಾಲ್ಕು ಗಂಟೆ ಆಗಿರಲ್ಲ, ಮತ್ತೆ ಕ್ವಶನ್ ಹಗಲೆಲ್ಲ ಹಾಕೋದು, ಗ್ರೂಪ್ನಲ್ಲಿ ಟ್ರಾಫಿಕ್ ಉಂಟು ಮಾಡೋದು, ಆ ರೀತಿಯಾಗಿ ಮಾಡಿದಲ್ಲಿ ಅವರನ್ನು ಕೂಡ ಗುಂಪಿನಿಂದ ರಿಮೂವ್ ಮಾಡಲಾಗುತ್ತೆ. ನೀವು ಪ್ರಶ್ನೆಯನ್ನು ಕೇಳುವಾಗ ಸ್ಪಷ್ಟತೆ ಇರಬೇಕು, ಓಕೆನಾ? ನೀವು ಇದು ಐದನೇ ರೂಲ್ಸ್ ಆಗಿರುತ್ತೆ, ಓಕೆನಾ? ನಿಮ್ಮ ಪ್ರಶ್ನೆಯನ್ನು ಕೇಳಬೇಕಾದ್ರೆ ನೀವು ಸ್ಪಷ್ಟತೆನೇ ಇಟ್ಕೋಬೇಕು, ಓಕೆನಾ? ಯಾವುದೇ ರೀತಿಯ ಒಂದು ಸೈಲೆಂಟ್ ಪ್ಲೇಸ್ನಲ್ಲಿ ಹೋಗಿ ಸರಿಯಾಗಿ ಪ್ರಶ್ನೆಯನ್ನು ಕೇಳಬೇಕು ಸೈಲೆಂಟ್ ಪ್ಲೇಸ್ನಲ್ಲಿ, ಅಥವಾ ನಿಮ್ಮ ಸೈಲೆಂಟ್ ಪ್ಲೇಸ್ ಇಲ್ಲಾಂದರೂ ನಿಮ್ಮ ವಾಯ್ಸ್ ಏನಾದರೂ ಅಲ್ಲಿ ಕರೆಕ್ಟಾಗಿ ಕೇಳಿರಬೇಕು, ಓಕೆನಾ? ಆ ರೀತಿಯಾದಂಥ ವಾಯ್ಸ್ ಮೆಸೇಜ್ಗಳನ್ನು ಹಾಕಿ. ಹಾಗೆ ವಾಯ್ಸ್ ಮೆಸೇಜ್ಗೆ ಮತ್ತು ಟೆಕ್ಸ್ಟ್ ಮೆಸೇಜ್ಗೆ ಎಲ್ಲೂ ಎಲ್ಲ ಅವಕಾಶ ಇರುತ್ತೆ ನಮ್ಮ ಗ್ರೂಪ್ನಲ್ಲಿ. ಹಾಗಾಗಿ ಸೈಲೆಂಟ್ ಪ್ಲೇಸ್ನಲ್ಲಿ ಹೋಗಿ ವಾಯ್ಸ್ ಮೆಸೇಜನ್ನು ಹಾಕಬೇಕು. ಯಾಕಂತಂದರೆ ನಿಮ್ಮ ಪ್ರಶ್ನೆಗಳನ್ನು ಸರಿಯಾಗಿ ಕೇಳಿಸ್ಕೊಂಡು ಉತ್ತರ ಕೊಡೋರು ಕೂಡ ಉತ್ತರ ಕೊಡೋರು ಕೂಡ ಸೈಲೆಂಟ್ ಪ್ಲೇಸ್ನಲ್ಲಿ ಹೋಗಿ ಉತ್ತರವನ್ನು ಕೊಡಬೇಕಾಗುತ್ತೆ. ಸ್ವಲ್ಪ ನಿಮ್ಮ ವಾಯ್ಸ್ ಅವರಿಗೂ ಕೂಡ ಕೇಳಿಸ್ಬೇಕಲ್ಲ, ಹಾಗಾಗಿ ಸ್ವಲ್ಪ ವಾಯ್ಸ್ ಕ್ಲಿಯರಾಗಿ ಕೇಳಿಸಿದರೆ ಮಾತ್ರ ಅವರು ನಿಮ್ಮ ಉತ್ತರ ಅರ್ಥ ಆಗುತ್ತೆ, ಹಾಗೆ ನಿಮ್ಮ ಪ್ರಶ್ನೆಯು ಕೂಡ ಅವರಿಗೆ ಅರ್ಥ ಆಗುತ್ತೆ ಉತ್ತರ ಕೊಡೋರಿಗೆ. ಹಾಗಾಗಿ ನೀವು ಏನಾದರೂ ಉತ್ತರಿಸಬೇಕಾದ್ರೆ ಅಥವಾ ಪ್ರಶ್ನೆಗಳನ್ನು ಕೇಳಬೇಕಾದ್ರೆ ಸೈಲೆಂಟ್ ಪ್ಲೇಸ್ನಲ್ಲಿ ಹೋಗಿ ನಿಮ್ಮ ಒಂದು ಆಡಿಯೋ ವಾಯ್ಸ್ ನೋಟನ್ನು ತಾವು ಕಳಿಸ್ಬೇಕು, ಓಕೆನಾ? ಇನ್ನು ಆರನೆಯ ರೂಲ್ಸ್ ಏನಪ್ಪ ಅಂತಂದರೆ, ಗುಂಪಿನಲ್ಲಿ ಯಾವುದೇ ಪರ್ಸ್ನಲ್ ನಂಬರ್ಗಳನ್ನು ತೆಗೆದುಕೊಂಡು ಆ ನಂಬರ್ಗಳನ್ನು ಬೇರೆ ಗ್ರೂಪಿಗೆ ಆ್ಯಡ್ ಮಾಡೋದಾಗಲಿ ಅಥವಾ ಅವ್ರನ್ನ ಪರ್ಸ್ನಲಾಗಿ ಚಾಟ್ ಮಾಡೋದಾಗಲಿ ಆ ರೀತಿಯಾಗಿ ಏನಾದರೂ ಕಂಡು ಬಂದಲ್ಲಿ ಅವು ಅವರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ತೆಗೆದುಕೊಳ್ಳಲಾಗುತ್ತೆ. ಅವರನ್ನು ಗ್ರೂಪ್ನಿಂದ ಕೂಡ ರಿಮೂವ್ ಮಾಡಲಾಗುತ್ತೆ. ಮತ್ತು ಈ ಮೆಸೇಜನ್ನು ಎಲ್ಲ ಒಂದು ಅವ್ರು ಏನು ಮಾಡಿದ್ದಾರೆ ಅಂತೇಳಿ ಎಲ್ಲ ಗ್ರೂ ಗುಂಪುಗಳಿಗೆ ಈ ಒಂದು ಮೆಸೇಜನ್ನು ಫಾರ್ವರ್ಡ್ ಮಾಡಲಾಗುತ್ತೆ. ಅದು ಏನು ಎತ್ತ ಎಲ್ಲ ನಾವು ಮೆಸೇಜ್ಗಳನ್ನ ಫಾರ್ವರ್ಡ್ ಮಾಡ್ತೇವೆ, ಅವ್ರು ಏನು ಏನು ತಪ್ಪು ಮಾಡಿದಾರೋ ಆ ಮೆಸೇಜ್ಗಳನ್ನ ಎಲ್ಲ ಗ್ರೂಪ್ಗಳಿಗೆ ಹಂಚ್ಕೊಳ್ತೀವಿ. ಯಾಕಪ್ಪ ಅಂತಂದರೆ ಆ ರೀತಿ ಮಾಡಬಾರ್ದು ಅಂತ ಉದ್ದೇಶದಿಂದ. ಅಂದರೆ ಉದಾಹರಣೆಗೆ ಮಹಿಳೆಯರು ಇರ್ತಾರೆ, ಹೆಣ್ಮಕ್ಳು, ಓಕೆನಾ, ಅವ್ರ ನಂಬರ್ ತಗೊಂಡು ಚಾಟ್ ಮಾಡೋದು, ಆ ರೀತಿಯಾಗಿ ಕಂಡು ಬಂದಲ್ಲಿ ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮವನ್ನು ತೆಗೆದುಕೊಳ್ಳಲಾಗುತ್ತೆ. ಇದು ಒಂದು ತಂತ್ರಜ್ಞಾನದ ಕಾಯ್ದೆ ಕೂಡ ಒಂದು ಇರುತ್ತೆ, ಓಕೆನಾ. ಇದು ತಮಗೆ ಇನ್ಫಾರ್ಮೇಷನ್ ಗೊತ್ತಿರಬೇಕು. ಆ ರೀತಿಯ ಚಾಟ್ ಮಾಡಿದಲ್ಲಿ ಅವರು ಕೂಡ ಕಂಪ್ಲೇಂಟ್ ಕೊಡುವಂತಹ ಒಂದು ಅಧಿಕಾರವನ್ನು ಹೊಂದಿರ್ತಾರೆ. ಕಂಪ್ಲೇಂಟ್ ಏನಾದರೂ ಕೊಟ್ಟರೆ ನಿಮ್ಮ ಮೇಲೆ ಕೇಸ್ ಆಗುತ್ತೆ. ಆ ರೀತಿಯಾದಂಥ ಯಾವುದೇ ಒಂದು ಚಾಟಿಂಗ್ಗಳಿಗೆ ಅವಕಾಶ ಇರೋದಿಲ್ಲ. ನೀವು ಅವ್ರ ನಂಬರ್ನ ತೆಗೆದುಕೊಂಡು ಬೇರೆ ಗ್ರೂಪ್ಗೆ ಆ್ಯಡ್ ಮಾಡೋದಾಗಲಿ ಅಥವಾ ಅವ್ರನ್ನ ಪರ್ಸ್ನಲ್ ಚಾಟ್ಗೆ ಮೆಸೇಜ್ ಹಾಕೋದಾಗಲಿ ಆ ರೀತಿಯಾಗಿ ಮಾಡುವಂತಿಲ್ಲ, ಓಕೆನಾ.
ಸ್ನೇಹಿತರೆ, ಇಷ್ಟು ರೂಲ್ಸ್ಗಳನ್ನು ಯಾರು ಪಾಲಿಸ್ತಾರೋ ಅವ್ರು ಮಾತ್ರ ನಮ್ಮ ಗ್ರೂಪ್ಗೆ ಭಾಗವಹಿಸ್ಬೋದು. ಇನ್ನು ಏನು ರೂಲ್ಸ್ಗಳಿದಾವೋ ಅವುಗಳ ಬಗ್ಗೆ ತಿಳಿಯಬೇಕಂತಂದರೆ ನೀವು ಕೆಳಗಡೆ ಆಂಜನೇಯವರು ನಿಮಗೆ ನಂಬರ್ಗಳನ್ನು ಕೊಡ್ತಾರೆ. ಅವರನ್ನು ವಾಟ್ಸಪ್ನಲ್ಲಿ ಕಾಂಟ್ಯಾಕ್ಟ್ ಮಾಡುವುದರ ಮುಖಾಂತರ ನೀವು ಗುಂಪಿನ ನಿಯಮಗಳನ್ನು ತೆಗೆದುಕೊಳ್ಬೋದು. ಗುಂಪಿನ ನಿಯಮಗಳನ್ನ ತೆಕ್ಕೊಂಡ್ರೆ ತೆಗೆದುಕೊಂಡು ನೀವು ಗುಂಪಿಗೆ ಜಾಯ್ನ್ ಆಗಬೇಕಾಗುತ್ತೆ. ನೀವು ಗುಂಪಿಗೆ ಜಾಯ್ನ್ ಆಗಬೇಕಂದ್ರೆ ಆಂಜನೇಯವರು ಕೆಲವು ಕೆಲವು ನಂಬರ್ಗಳನ್ನು ಕೊಡ್ತಾರೆ. ಆ ನಂಬರ್ಗಳಿಗೆ ನೀವು ವಾಟ್ಸಪ್ನಲ್ಲಿ ವಾಯ್ಸ್ ಮೆಸೇಜ್ ಅಥವಾ ಟೆಕ್ಸ್ಟ್ ಮೆಸೇಜ್ನ ಮಾಡಬೇಕಾಗುತ್ತೆ. ನೀವು ಯಾವ ಗುಂಪಿಗೆ ಅಂದರೆ mobile tech in Kannada ಗುಂಪಿಗೆ ಸೇರಿಸಿ ನಮ್ಮನ್ನು, ನಾವು ನಿಮ್ಮ ರೂಲ್ಸಿಗೆ ಒಪ್ಪಿದ್ದೇವೆ ಅಂತೇಳಿ ಒಂದು ವಾಯ್ಸ್ ಮೆಸೇಜ್ ಅಥವಾ ಟೆಕ್ಸ್ಟ್ ಮೆಸೇಜ್ನ ಹಾಕಿದರೆ ಕನ್ನಡದಲ್ಲಿ ನಾವು ಅವರನ್ನು ಗ್ರೂಪ್ನಲ್ಲಿ ಆ್ಯಡ್ ಮಾಡ್ತೀವಿ. ಓಕೆನಾ? ಅಲ್ಲಿ ಆಂಜನೇಯವರು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಿಮಗೆ ನೋಡ್ ತಿಳಿಸ್ಕೊಡ್ತಾರೆ. ಓಕೆ, ಹಾಗಾದರೆ ನನ್ನ ವಾಯ್ಸ್ ಆಡಿಯೋ ಮೆಸೇಜ್ ಒಂದು ಆಡಿಯೋ ರೆಕಾರ್ಡನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್. ಮತ್ತು ಈಗ ಮುಂದಿನದಾಗಿ ಆಂಜನೇಯವರು ಮುಂದಕ್ಕೆ ನಡೆಸ್ಕೊಡ್ತಾರೆ. Thank you.
ನಮಸ್ಕಾರ, ನಾನು ಆಂಜನೇಯ ಮಾತಾಡ್ತಾ ಇದ್ದೇನೆ. ಸ್ನೇಹಿತರೆ, ನೀವು ಈ ಒಂದು ಗುಂಪಿಗೆ ಸೇರುವುದಾದರೆ ಈ ಕೆಳಗಿನ WhatsApp ಸಂಖ್ಯೆಗಳಿಗೆ ವಾಯ್ಸ್ ಮೆಸೇಜ್ ಅಥವಾ ಟೆಕ್ಸ್ಟ್ ಮೆಸೇಜ್ ಮೂಲಕ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬಹುದು. ವಾಟ್ಸಪ್ನಲ್ಲಿ ಮೊದಲನೇ ಸಂಖ್ಯೆ Pavan nine seven four zero eight five two six eight one. ಎರಡನೇ WhatsApp ಸಂಖ್ಯೆ Niranjan nine three nine eight three five seven zero four nine. ಮೂರನೇ WhatsApp ಸಂಖ್ಯೆ ಆಂಜನೇಯ, ಸಂಖ್ಯೆ seven eight nine double two eight six nine double seven. ಈ ಒಂದು WhatsApp ಸಂಖ್ಯೆಗಳಿಗೆ ನೀವು ವಾಯ್ಸ್ ಅಥವಾ ವಾಯ್ಸ್ ಮೆಸೇಜ್ ಅಥವಾ ಟೆಕ್ಸ್ಟ್ ಮೆಸೇಜ್ ಮೂಲಕ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬಹುದು. ಧನ್ಯವಾದಗಳು.